ಹಾಯ್ ಆಲ್, ನಾನಿವತ್ತು ಏನು ತಿಳಿಸ್ಕೊಡ್ತೀನಿ ಅಂದರೆ, ನಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಈಗ ಇಸ್ರೇಲ್ ಮತ್ತು ಇರಾನ್ ಮಧ್ಯ ಯುದ್ಧ ನಡೀತಾ ಇದೆ ಅಂತ ನಮಗೆಲ್ಲರಿಗೂ ಗೊತ್ತು. ಆ ಯುದ್ಧ ಯಾಕೆ ನಡೀತಾ ಇದೆ, ಯಾಕೆ ಈಗ ಆಗ್ತಾ ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಈ ಯುದ್ಧದ ಬಗ್ಗೆ ತಿಳ್ಕೊಬೇಕಂದ್ರೆ ನಾವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತಕ್ಕೆ ಹೋಗಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವೆ ನೇರವಾಗಿ ಯುದ್ಧ ಆಗಿಲ್ಲ. ಆದರೆ ಆ ಸಮಯದಲ್ಲಿ ಇಸ್ಲಾಮಿಕ್ ಕ್ರಾಂತಿ ಅಂದರೆ ಇಸ್ಲಾಮಿಕ್ ರೆವಲ್ಯೂಷನ್ ನಡೀತು. ಇರಾನ್ ಮತ್ತು ಇಸ್ರೇಲ್ ನಡುವಿನ ರಾಜತಾಂತ್ರಿ ಸಂಬಂಧಗಳ ಮಹತ್ತರ ಬದಲಾವಣೆಗಳು ಆಯಿತು ಆ ಟೈಮಲ್ಲಿ. ಆದರೆ ನಾವಿಲ್ಲಿ ಆಶ್ಚರ್ಯ ಪಡಬೇಕಾಗಿರೋ ವಿಷಯ ಏನಂದರೆ, ಒಂದು ಕಾಲದಲ್ಲಿ ಇರಾನ್ ಮತ್ತು ಇಸ್ರೇಲ್ ಎರಡೂ ಸ್ನೇಹಿತರಾಗಿದ್ದರು. ಸೈನಿಕರ ಸಹಕಾರ ಆಗಲಿ, ತೈಲ ವ್ಯವಹಾರ ಆಗಲಿ ಎಲ್ಲ ಆವಾಗ ನಡೀತಾ ಇತ್ತು ಇಬ್ಬರ ಮಧ್ಯನೂ. ಆದರೆ ಆ ಕ್ರಾಂತಿ ಆದಮೇಲೆ ಎಲ್ಲ ಗೇಮ್ ಚೇಂಜ್ ಆಯಿತು. ಎರಡೂ ದೇಶಗಳು ಶತ್ರುಗಳಾಗಿ ಬದಲಾದರು. ಆಮೇಲೆ ಎರಡು ಸಾವಿರದ ಹತ್ತರಲ್ಲಿ ಇರಾನಿನ ಬೃಹತ್ ಪರಮಾಣು ವಿಜ್ಞಾನ ಮರಣ, ಯಾರು ಕೊಂದರು ಅಂತ ಗೊತ್ತಾಗಿಲ್ಲ. ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಹುಮುಖ್ಯ ವಿಜ್ಞಾನಿ ಫಖರಿ ಜಹೇದ್ ಮೇಲೆ ಡ್ರೋನ್ ದಾಳಿ ಆಯಿತು. ಅವ್ರ ಹತ್ರನೂ ಯಾರೂ ಇರಲಿಲ್ಲ. ಇದು ನಿಜವಾಗ್ಲೂ ಯುದ್ಧನೋ ಇಲ್ಲ ಟೆಕ್ನಾಲಜಿ ಆಟವೋ ಅಂತ ಯಾರಿಗೂ ಆ ಟೈಮಲ್ಲಿ ಗೊತ್ತಾಗಿಲ್ಲ. ಮತ್ತು ಇನ್ನೊಂದೇನೆಂದರೆ, ಈ ಯುದ್ಧ ಯಾವುದೇ ಗನ್ಗಳಿಂದ ಆಗಲಿ ಬಾಂಬ್ಗಳಿಂದ ಆಗಲಿ ನಡೆದಿದ್ದಲ್ಲ. ಈ ಯುದ್ಧ ನಡೆದಿದ್ದೆಲ್ಲಿಂದ ಅಂದರೆ ಲ್ಯಾಪ್ಟಾಪು, ಡ್ರೋನು, ಹ್ಯಾಕಿಂಗು ಈ ಥರ ಬೇರೆ ಮೂಲಕನೇ ಯುದ್ಧ ನಡೆದಿದ್ದು. ಇವಾಗಿನ ಎರಡು ಸಾವಿರದ ಇಪ್ಪತ್ತೈದು ಈಗಿನ ಪರಿಸ್ಥಿತಿ ಏನಿದೆ ಅಂದರೆ, ಇಂದು ಇಸ್ರೇಲ್ ಮತ್ತು ಇರಾನ್ ನೇರವಾಗಿ ಯುದ್ಧ ಮಾಡ್ತಿಲ್ಲ. ಆದರೆ ಸಿರಿಯಾ, ಲೆಬನಾನ್, ಗಾಜಾ ಎಲ್ಲಂದರಲ್ಲಿ ಎರಡೂ ರಾಷ್ಟ್ರಗಳು ಪ್ರಾಕ್ಸಿ ಯುದ್ಧಗಳು ನಡೆಸ್ತಾ ಇದೆ. ಇರಾನ್ ಇಸ್ರೇಲ್ ಯುದ್ಧ ಈಗ ಎರಡನೇ ವಾರಕ್ಕೆ ಕೂಡ ಕಾಲಿಡ್ತಾ ಇದೆ. ಈ ಯುದ್ಧದಲ್ಲಿ ಇರಾನಲ್ಲಿ ಸುಮಾರು ಆರುನೂರ ಐವತ್ತೇಳು ಜನ ಮತ್ತು ಇಸ್ರೇಲ್ನಲ್ಲಿ ಇಪ್ಪತ್ನಾಲ್ಕರಿಂದ ಇನ್ನೂರ ನಲ್ವತ್ತು ಜನರವರೆಗೂ ಸಾವನ್ನಪ್ಪಿದ್ದಾರೆ. ನಾನು ಈ ಯುದ್ಧದ ಬಗ್ಗೆ ಇನ್ನೂ ಒಂದು ವಿಡಿಯೋ ಮಾಡಾಕ್ತೀನಿ, ಅಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.